Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಫಸ್ಟ್ ಟೈಮ್ ವಿಡಿಯೋ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಇವತ್ತು ಬೆಳಗ್ಗಿಂದ ನಾನು ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅಂದರೆ ಸ್ವಲ್ಪ ದೋಸೆ ಮತ್ತು ಆಲೂಗೆಡ್ಡೆ ಪಲ್ಯನ ಮಾಡಿ ಆಮೇಲೆ ಅನ್ನ ಸಾಂಬಾರನ್ನ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಇವಾಗ ಫಸ್ಟು ಆಲೂಗೆಡ್ಡೆ ಪಲ್ಯ ಕಟ್ ಮಾಡಿ ಇಕ್ಬಿಟ್ರೆ ನೆಕ್ಸ್ಟು ಕುಕ್ಕರಲ್ಲಿ ಅದು ಬೇಯ್ತಾ ಇರುತ್ತೆ ಅಂದ್ಬಿಟ್ಟು, ಅಂದರೆ ಒಂದು ವಿಷಲ್ ಎರಡು ವಿಷಲ್ ಬಿಟ್ಟಿದ್ರೆ ಸಾಕು, ಆಲೂಗೆಡ್ಡೆ ಕೂಡ ತುಂಬ ಚೆನ್ನಾಗಿ ಬೇಯ್ಕೊಳ್ಳುತ್ತೆ. ಜಾಸ್ತಿ ಬೇಯಿಸೋ ಅವಶ್ಯಕತೆ ಇಲ್ಲ. ಈ ಪಾತ್ರೆಗಳಲ್ಲಿ ಇಟ್ಟರೆ ಅಷ್ಟು ಬೇಗ ಬೇಯಲ್ಲ, ಸ್ವಲ್ಪ ಹಿಂಸೆ ಅನಿಸ್ಬಿಡುತ್ತೆ ಅವಾಗವಾಗ ನೋಡೋದು ಅದೆಲ್ಲ. ಹಾಗಾಗಿ ಕುಕ್ಕರಲ್ಲೇ ಒಂದೇ ಸತಿ ಇಟ್ಬಿಡೋಣ ಅಂದ್ಬಿಟ್ಟು ಒಂದು ಅರ್ಧ ಕೆ ಜಿಯಷ್ಟು ಆಲೂಗೆಡ್ಡೆನ ತಗೊಂಡು ಇವಾಗ ಕುಕ್ಕರಲ್ಲೇ ಹಾಕಿ ಬೇಯಿಸ್ಕೊತಾ ಇದ್ದೀನಿ. ಹಾಗೆ ಇವಾಗ ಎರಡು ಕಡೆ ಅಡುಗೆ ಮಾಡಬೇಕಾಗುತ್ತೆ, ಅಂದರೆ ಪಲ್ಯ ಮತ್ತು ದೋಸೆ ಹಾಗೆ ಅನ್ನ ಸಾಂಬಾರು ಕೂಡ ಮಾಡಬೇಕಾಗುತ್ತೆ. ಬೆಳಗ್ಗೆ ಹೊತ್ತು ಎಷ್ಟೇ ಬೇಗ ಎದ್ದರೂ ಕೂಡ ಒಂದೊಂದು ಟೈಮ್ ಅಂತೂ ಲೇಟ್ ಆಗೇ ಬಿಡುತ್ತೆ ಅಡುಗೆ ಮಾಡಬೇಕಾದ್ರೆ. ಈ ಕಟ್ ಮಾಡೋ ಇದರಲ್ಲೇ ಜಾಸ್ತಿ ಟೈಮ್ ತಗೊಳುತ್ತೆ. ಹಾಗಾಗಿ ಫಸ್ಟು ಪಲ್ಯಕ್ಕೆ ಇಟ್ಬಿಡೋಣ, ನೆಕ್ಸ್ಟು ಅನ್ನ ಸಾಂಬಾರನ್ನ ನೋಡ್ಕೊಳ್ಳೋಣ. ಅಂದರೆ ಸೋನಿ ಟಿಫನ್ ಬಾಕ್ಸ್ಗೆ ಬೆಳಗ್ಗೆ ಅವ್ರಿಗೆಲ್ಲ ತಿಂಡಿಗೆ ಲಂಚ್ ಬಾಕ್ಸಿಗೆಲ್ಲ ಬೇಗ ಆದರೆ ಸಾಕು ಅಂದ್ಬಿಟ್ಟು ಫಸ್ಟು ಪಲ್ಯಕ್ಕೆ ಮತ್ತು ದೋಸೆ ಮಾಡ್ಕೊಳ್ಳೋಕ್ಕೆ ರೆಡಿ ಮಾಡಿ ಇಟ್ಟಿದ್ದೀನಿ. ಹಾಗೆ ಇನ್ನೊಂದು ಕಡೆ ನಾನು ಟೀಗೂ ಕೂಡ ಇಟ್ಟಿದ್ದೀನಿ. ಟೀ ಕಾಫಿ ಎರಡೂ ಮಾಡಬೇಕಾಗುತ್ತೆ. ಮಾವಂಗೆ ಹುಷಾರಿಲ್ದಿರೋ ಕಾರಣ, ಅಂದರೆ ಕೆಮ್ಮು ತುಂಬಾ ಇತ್ತು, ಇವಾಗ ಸ್ವಲ್ಪ ಕಂಟ್ರೋಲ್ ಆಗಿದೆ ಅನ್ಬೋದು. 3 ಸತಿ ಹಾಸ್ಪಿಟಲ್ಗೆ ಹೋಗಿದ್ದಾರೆ, ಆದರೂ ಕೂಡ ಕೆಮ್ಮು ಕಮ್ಮಿ ಆಗಿರಲಿಲ್ಲ. ನಿನ್ನೆ ತೋರಿಸ್ಕೊಬಂದರು ಪರವಾಗಿಲ್ಲ ಇವಾಗ. ಹಾಗಾಗಿ ಅವ್ರಿಗೆ ಬಿಸಿನೀರು ಮತ್ತು ಕಾಫಿನ ಕುಡಿಯೋಕ್ಕೆ ಹೇಳಿದ್ದಾರೆ, ಜಾಸ್ತಿ ಟೀ ಎಲ್ಲ ಕೊಡಬೇಡಿ ಅಂದಿದ್ದಾರೆ. ಹಾಗಾಗಿ ಇವಾಗ ಟೀನ ಜಾಸ್ತಿ ಇಟ್ಟಿಲ್ಲ, ಒಂದೇ ಸತಿ ಎಲ್ಲರಿಗೂ ಕೂಡ ಕಾಫಿನ ಇಟ್ಬಿಟ್ಟಿದ್ದೀನಿ. ಅಂದರೆ ಕಾಫಿ ಕೂಡ ನನಗೆ ಕಾಫಿ ಅಂದರೆ ತುಂಬಾ ಇಷ್ಟ, ಹಾಗಾಗಿ ಎಲ್ಲರಿಗೂ ಕೂಡ ಆಗುತ್ತೆ ಅಂದ್ಬಿಟ್ಟು ಕಾಫಿನ ಇಟ್ಟು ಹಾಗೆ ಆಲೂಗೆಡ್ಡೆ ಬೇಯಿಸೋಕ್ಕೂ ಇಟ್ಬಿಟ್ಟಿದ್ದೀನಿ. ಹಾಗೆ ಇನ್ನೊಂದು ಕಡೆ ಸ್ವಲ್ಪ ಈರುಳ್ಳಿನೆಲ್ಲ ಕಟ್ ಮಾಡ್ಕೊಳ್ಳೋಕ್ಕೆ ಪಲ್ಯಕ್ಕೆ ಒಗ್ಗರಣೆಗೆ ಅಂದ್ಬಿಟ್ಟು ಇವಾಗ ಅದನ್ನೆಲ್ಲ ಕಟ್ ಮಾಡ್ತಾಯಿದ್ದೀನಿ. ಇದಕ್ಕೇನು ನಾನು ಆಲೂಗೆಡ್ಡೆ ಪಲ್ಯಕ್ಕೆ ಜಾಸ್ತಿ ಅದೇನು ಯೂಸ್ ಮಾಡಲ್ಲ, ಈರುಳ್ಳಿ ಮತ್ತು ಮೆಣಸಿನ್ಕಾಯಿನಷ್ಟೇ ಯೂಸ್ ಮಾಡೋದು. ಈ ಟೊಮೊಟೊ, ಈ ತುರಿದಿಟ್ಕೊಂಡಿದ್ದು ತೆಂಗಿನಕಾಯಿ ಆ ಥರ ಎಲ್ಲ ಏನು ಯೂಸ್ ಮಾಡಲ್ಲ. ಆ ಥರ ಹಾಕಿದ್ರು ತುಂಬಾ ಚೆನ್ನಾಗಿರುತ್ತೆ, ಆದರೂ ಕೂಡ ಈ ಥರನೂ ಕೂಡ ತುಂಬ ಚೆನ್ನಾಗಿರುತ್ತೆ. ಟೈಮ್ ಬೇರೆ ಇರಲ್ಲ, ಅದನ್ನೆಲ್ಲ ತೆಂಗಿನಕಾಯಿ ಎಲ್ಲ ತುರ್ಕೊಂಡು ಸುಮ್ಮನೆ ಟೈಮ್ ವೇಸ್ಟ್ ಏನಕ್ಕೆ ಅಂದ್ಬಿಟ್ಟು ಬರೀ ಈರುಳ್ಳಿನ ಕಟ್ ಮಾಡಿಕೊಂಡು ಹಾಗೆ ಮೆಣಸಿನ್ಕಾಯಿನ ಕಟ್ ಮಾಡಿಕೊಂಡ್ರೆ ಸಾಕು, ಒಗ್ಗರಣೆ ಕೂಡ ತುಂಬ ಚೆನ್ನಾಗಿರುತ್ತೆ. ಅಂದರೆ ಸೋನಿಗೆ ಆಲೂಗೆಡ್ಡೆ ಪಲ್ಯ ಅಂದರೆ ತುಂಬಾ ಇಷ್ಟ. ಈ ದೋಸೆ ಇಡ್ಲಿ ಮಾಡಬೇಕಾದ್ರೆ ಅವಳಿಗೆ ಆಲೂಗೆಡ್ಡೆ ಪಲ್ಯ ಬೇಕೇ ಬೇಕು. ಈ ಚಟ್ನಿ ಮಾಡಿಕೊಟ್ರೆ ತಿನ್ನಲ್ಲ, ಅಮ್ಮ ಆಲೂಗೆಡ್ಡೆ ಪಲ್ಯ ಮಾಡಿಲ್ಲ ಅಂದ್ಬಿಟ್ಟು ಸ್ವಲ್ಪ ಅರ್ಧಂಬರ್ಧ ತಿನ್ನೋದು. ಹಾಗಾಗಿ ಅವ್ಳಿಗೆ ಇಷ್ಟ ಆಗುತ್ತೆ ಅಂದ್ಬಿಟ್ಟು ಆಲೂಗೆಡ್ಡೆ ಪಲ್ಯನೇ ಮಾಡಿಕೊಡ್ತಾಯಿದ್ದೀನಿ. ಹಾಗೆ ಚಟ್ನಿ ಮಾಡಿಕೊಟ್ರೆ ಮಕ್ಕಳಿಗೆ ಒಂಥರ ಮಧ್ಯಾಹ್ನದೊತ್ತು ನಮಗೆ ಭಯ ಅನ್ನಿಸ್ತಾ ಇರುತ್ತೆ. ಅಂದರೆ ಲಂಚ್ ಬಾಕ್ಸಿಗೆ ಕೊಟ್ಟು ಕಳಿಸ್ಬಿಡ್ತೀವಿ, ಚಟ್ನಿಯಲ್ಲಿ ಅಳ್ಸೋಗಿತ್ತೋ ಏನೋ ಅಂತ ಅನ್ನಿಸ್ತಾ ಇರುತ್ತೆ. ಹಾಗಾಗಿ ಪಲ್ಯ ಇದ್ದರೆ ಬೆಸ್ಟು ಅಂದ್ಬಿಟ್ಟು ಅವಳಿಗೂ ಕೂಡ ಪಲ್ಯ ಅಂದರೆ ಇಷ್ಟ ಅಲ್ಲ, ಹಾಗಾಗಿ ಪಲ್ಯನೇ ಮಾಡಿದೆ. ಹಾಗೆ ಇಲ್ಲಿ ಸ್ವಲ್ಪ ಅಂದರೆ ದೋಸೆ ಮಾಡೋಕ್ಕೆ ಅಕ್ಕಿನ ನೆನ್ನೆ ನೆನೆಹಾಕಿ ನೈಟೇ ರುಬ್ಬಿದ್ದೆ. ಹಾಗೆ ಹಿಟ್ಟು ಕೂಡ ತುಂಬ ಚೆನ್ನಾಗಿ ಊದು ಬಂದಿತ್ತು, ಅಂದರೆ ಚೆನ್ನಾಗಿ ನೆಂದಿತ್ತು. ಅದನ್ನು ಸ್ವಲ್ಪ ಎತ್ತಿಕ್ಬಿಟ್ಟಿದ್ದೀನಿ ಫ್ರಿಜ್ಜಲ್ಲಿ. ಹಾಗೆ ಇನ್ನೊಂದು ಸ್ವಲ್ಪನ ಇವಾಗ ತೆಗೆದು ಅದಕ್ಕೆ ಸ್ವಲ್ಪ ಉಪ್ಪನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಸಪ್ರೇಟ್ ಇಟ್ಟಿದ್ದೀನಿ. ಹಾಗೆ ಇನ್ನೊಂದು ಕಡೆ ಸ್ವಲ್ಪ ಆಲೂಗೆಡ್ಡೆ ಕೂಡ ಚೆನ್ನಾಗಿ ಬೆಂದಿತ್ತು.
ಈ ಆಲೂಗೆಡ್ಡೆ ಸಿಪ್ಪೆ ತೆಗಿಬೇಕಂದ್ರೆ ಸ್ವಲ್ಪ ಹೆವಿ ಒಂಥರ ಅನಿಸ್ಬಿಡುತ್ತೆ, ಇದನ್ನ ಯಾವಳು ತೆಗಿತಾಳೆ ಅಂದ್ಬಿಟ್ಟು. ಹಾಗಾಗಿ ಈ ಥರ ಒಂದು ಟ್ರಿಕ್ಸ್ನ ತಂದಿದ್ದೀನಿ ನೋಡಿ. ನಾವು ಬೋಂಡನೇ ಎತ್ತೀವಲ್ಲ, ದೊಡ್ಡ ಸೌಟು ದೊಡ್ಡ ಬೋಂಡ ಎತ್ತೋದು, ಅದನ್ನು ನೋಡಿ ಈ ಥರ ಉಲ್ಟಾ ಹಾಕ್ಬಿಟ್ಟು ಆಲೂಗೆಡ್ಡೆ ಕಟ್ ಮಾಡಿರ್ತೀವಲ್ಲ ಅರ್ಧ ಹೋಳನ್ನ, ಅದನ್ನು ಹಾಕಿ ಚೆನ್ನಾಗಿ ಈ ಥರ ಪ್ರೆಸ್ ಮಾಡೋದೇ ಸಾಕು. ಆಲೂಗೆಡ್ಡೆ ನಾವು ಸ್ಮ್ಯಾಶ್ ಮಾಡೋದೇ ಬೇಡ, ಅದೇ ನೂರಾಗುತ್ತೆ, ಅಂದರೆ ನುಚ್ಚು ನೂರಾಗುತ್ತೆ. ತುಂಬ ಚೆನ್ನಾಗಿರುತ್ತೆ. ಕೈಯೆಲ್ಲ ಗಲೀಜು ಮಾಡಿಕೊಂಡು ಆ ಥರ ಮಾಡೋದೇ ಬೇಕಿಲ್ಲ. ಈ ಥರ ಸುಮ್ಮನೆ ಪ್ರೆಸ್ ಮಾಡಿದ್ರೆ ಸಾಕು, ಆಲೂಗೆಡ್ಡೆ ಕೂಡ ನೀಟಾಗಿ ಸಿಪ್ಪೆ ಎಲ್ಲ ಮೇಲ್ಗಡೆನೇ ಇರುತ್ತೆ, ಹಾಗೆ ಆಲೂಗೆಡ್ಡೆ ಕೂಡ ನೀಟಾಗಿ ಸ್ಮ್ಯಾಶ್ ಆಗಿರುತ್ತೆ ನೋಡಿ. ಈ ಥರ ಸ್ಮ್ಯಾಶ್ ಆಗ್ತಾಯಿದೆ, ತುಂಬ ಚೆನ್ನಾಗಿರುತ್ತೆ ಈ ಥರ ಮಾಡೋದ್ರಿಂದ. ಇಲ್ಲಿ ಸ್ವಲ್ಪ ನಾನು ಬಿಸಿನೇ ತೊಗೊಂಡಿದ್ದೀನಿ, ಅಂದರೆ ಲೇಟಾಗಿಬಿಡುತ್ತೆ, ಅಂದರೆ ಟೈಮ್ ಆಗುತ್ತೆ ಅಂದ್ಬಿಟ್ಟು ಸ್ವಲ್ಪ ಬಿಸಿ ಇರಬೇಕಾದ್ರೇ ಎತ್ಕೊಂಡಿದ್ದೀನಿ ಆಲೂಗೆಡ್ಡೆನ. ಆಲೂಗೆಡ್ಡೆ ಸ್ವಲ್ಪ ತಣ್ಣಗಾದ್ಮೇಲೆ ಇದು ಮಾಡಿದ್ರೆ ಅದು ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಬಿಸಿ ಇತ್ತಲ್ಲ, ಹಾಗಾಗಿ ನನ್ನ ಕೈಯೇ ಸ್ವಲ್ಪ ಸುಡ್ತಾ ಇತ್ತು, ಹಾಗಾಗಿ ಸ್ವಲ್ಪ ಕೈಯಲ್ಲೆಲ್ಲ ಸುಡುತ್ತೆ ಅಂದ್ಬಿಟ್ಟು ಅಂದರೆ ನಿಧಾನಕ್ಕೆ ಪ್ರೆಸ್ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿ ನೀಟಾಗಿ ಕ್ಲೀನ್ ಆಗುತ್ತೆ. ಹೆಣ್ಮಕ್ಳಿಗೆ ಇದು ಎಷ್ಟೋ ಬೆಸ್ಟು ಅನ್ಬೋದು ಈಸಿಲಿ. ನಾನು ಕೂಡ ಇನ್ಸ್ಟಾಗ್ರಾಮಲ್ಲಿ ನೋಡಿದೆ, ಈ ಸತಿ ಫಸ್ಟ್ ಟೈಮ್ ಟ್ರೈ ಮಾಡಿದೆ, ತುಂಬ ಚೆನ್ನಾಗಿ ಬಂತು, ಖುಷಿಯಾಯಿತು. ಹೆಣ್ಮಕ್ಳಿಗೆ ಎಷ್ಟೊಂದು ಟ್ರಿಕ್ಸ್ ಇರುತ್ತೆ ಅಡುಗೆ ಮನೇಲಿ, ನಾವು ಕಲ್ತ್ಕೊಂಡಿರಲ್ಲ, ಎಲ್ಲ ಅಸಡ್ಡೆ ಮಾಡಿ ಸುಮ್ಮನೆ ಇದು ಮಾಡಿರ್ತೀವಿ ಅಂದ್ಕೊಂಡೆ. ತುಂಬ ಚೆನ್ನಾಗಿ ವರ್ಕ್ ಆಯಿತು ಇದಂತೂ, ಖುಷಿನೇ ಆಯಿತು. ಅಂದರೆ ಅದನ್ನೆಲ್ಲ ಸಿಪ್ಪೆ ತೆಗೆದು ಅದನ್ನು ಸ್ಮ್ಯಾಶ್ ಮಾಡಿ ಕೈಯಲ್ಲೆಲ್ಲ ಗಲೀಜು ಅದನ್ನೆಲ್ಲ ತೊಳ್ಕೊಂಡು ಸುಮ್ಮನೆ ಟೈಮ್ ವೇಸ್ಟ್ ಆಗ್ತಿತ್ತು. ನೋಡಿ ಎಷ್ಟು ನೀಟಾಗಿ ಅದು ಸ್ಮ್ಯಾಶ್ ಆಗಿದೆ ಅಂತ, ಕೈಯಲ್ಲೆಲ್ಲ ಮುಟ್ಟೋದೇ ಬೇಡ, ಅದೇ ಚೆನ್ನಾಗಿ ಸ್ಮ್ಯಾಶ್ ಆಗಿದೆ. ಹಾಗೆ ಇನ್ನೊಂದು ಕಡೆ ಸ್ವಲ್ಪ ಇವಾಗ ಒಗ್ಗರಣೆ ಎಲ್ಲ ಹಾಕ್ಕೊತಾ ಇದ್ದೀನಿ. ಅಂದರೆ ಸ್ವಲ್ಪನೇ ಅರ್ಧ ಕೆ ಜಿಯಷ್ಟು ಆಲೂಗೆಡ್ಡೆ ಐತಲ್ಲ, ಹಾಗಾಗಿ ಚಿಕ್ಕ ಬಾಣಲೆನೇ ಆಗುತ್ತೆ ಅಂದ್ಬಿಟ್ಟು ಅದಕ್ಕೆ ಇವಾಗ ಒಗ್ಗರಣೆನ ಹಾಕ್ಕೊಂಡಿದ್ದೀನಿ. ಇವಾಗ ಒಂದು ಬಾಣಲೆಗೆ ಸ್ವಲ್ಪ ಎಣ್ಣೆನ ಹಾಕಿ, ಎಣ್ಣೆ ಕಾದ್ಮೇಲೆ ಅದಕ್ಕೆ ಸ್ವಲ್ಪ ಸಾಸಿವೆ ಮತ್ತು ಜೀರಿಗೆನ ಹಾಕಿ ಅದು ಚೆನ್ನಾಗಿ ಚಟಪಟ ಬರೋ ತನಕ ಚೆನ್ನಾಗಿ ಹುರ್ಕೋಬೇಕಾಗುತ್ತೆ. ಸಾಸಿವೆನ ಹಾಕೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ ಸ್ಮೆಲ್ಲು, ಹಾಗೆ ಜೀರಿಗೆನೂ ಕೂಡ ಒಂದೊಳ್ಳೆ ಫ್ಲೇವರ್ನ ಕೊಡುತ್ತೆ ಅನ್ಕೋಬೋದು. ಹಾಗೆ ಇವಾಗ ಎರಡೆಸಲಷ್ಟು ಕರಿಬೇವನ್ನ ಹಾಕಿ ಅದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಂಡಾದ್ಮೇಲೆ ಕಟ್ ಮಾಡ್ಕೊಂಡಿರುವಂಥ ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ಇಲ್ಲಿ ಮೆಣಸಿನ್ಕಾಯಿ ನಾನು ಸ್ವಲ್ಪ ಜಾಸ್ತಿನೇ ತೊಗೊಂಡಿದ್ದೀನಿ, ಅಂದರೆ ಅದು ಮೆಣಸಿನ್ಕಾಯಿ ಸ್ವಲ್ಪ ಖಾರ ಕಮ್ಮಿನೇ, ಹಾಗಾಗಿ ಸ್ವಲ್ಪ ಜಾಸ್ತಿನೇ ತೊಗೊಂಡಿದ್ದೀನಿ. ಈ ಆಲೂಗೆಡ್ಡೆ ಸ್ವಲ್ಪ ಸ್ವೀಟ್ ಸ್ವೀಟ್ ಅನ್ಸುತ್ತಲ್ಲ, ಹಾಗಾಗಿ ಮೆಣಸಿನ್ಕಾಯಿ ಇದ್ದರೆ ಸ್ವಲ್ಪ ಸ್ವೀಟ್ನ ಕಮ್ಮಿ ಮಾಡಲಿ ಅಂದ್ಬಿಟ್ಟು ಸ್ವಲ್ಪ ಮೆಣಸಿನ್ಕಾಯಿನ ಜಾಸ್ತಿನೇ ತೊಗೊಂಡಿದ್ದೀನಿ ಅನ್ಕೋಬೋದು. ಹಾಗೆ ಇವಾಗ ಕಟ್ ಮಾಡ್ಕೊಂಡಿರೋದ್ರಿಂದ, ಅಂದರೆ ಚಿಕ್ಕ ಈರುಳ್ಳಿ, ನಮ್ಮ ಮನೇಲಿ ಸ್ವಲ್ಪ ನಾವೇ ಬೆಳೆದಿರೋದು ಈರುಳ್ಳಿ ಆಗಿರೋದ್ರಿಂದ ಸ್ವಲ್ಪ ಚಿಕ್ಕ ಚಿಕ್ಕ ಈರುಳ್ಳಿ ಇತ್ತು, ಅದು ಒಂದು 8-9 ಏನೋ ಈರುಳ್ಳಿ ಚಿಕ್ಕ ಮೀಡಿಯಮ್ ಸೈಜಲ್ಲ, ಅದನ್ನು ಅಷ್ಟು ಕಟ್ ಮಾಡಿಕೊಂಡು ಇವಾಗ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀವಿ. ಅಂದರೆ ನಾವು ಬೋಂಡಕ್ಕೆ ಕಟ್ ಮಾಡ್ತೀವಲ್ಲ ಆ ಥರ ಕಟ್ ಮಾಡ್ಕೊಂಡು ಇವಾಗ ಚೆನ್ನಾಗಿ ಅದು ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಂಡಾದ್ಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ ನೋಡಿ. ತುಂಬ ಚೆನ್ನಾಗಿರುತ್ತೆ ಆಲೂಗೆಡ್ಡೆ ಪಲ್ಯ. ಈ ದೋಸೆಗೆ ಒಂದು ಒಳ್ಳೆ ಕಾಂಬಿನೇಷನ್ ಅನ್ಬೋದು. ಇವಾಗಿನ ಮಕ್ಕಳು ಕೂಡ ಆಲೂಗೆಡ್ಡೆ ಪಲ್ಯ ಇಲ್ಲ ಅಂದರೆ ದೋಸೆನ ತಿನ್ನಲ್ಲ, ಅಷ್ಟು ಇದಾಗಿದೆ. ಹಾಗಾಗಿ ಮಕ್ಕಳಿಗೋಸ್ಕರನೇ ಅಂತ ಆಲ್ಮೋಸ್ಟ್ ನಾನು ಅಡುಗೆನ ಮಾಡೋದು, ಅವ್ರಿಗೂ ಇಷ್ಟ ಆಗುತ್ತೆ ಅಂತ. ಸೋನಿ ಅಂತೂ ತುಂಬ ಚೆನ್ನಾಗಿ ತಿಂತಾಳಲ್ಲ ಅಂದ್ಬಿಟ್ಟು ನೋಡಿ ಈ ಥರ ಚೆನ್ನಾಗಿ ಇವಾಗ ಅಡುಗೆ ಅರಿಶಿನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ಇವಾಗ ನಾನು ಸ್ಮ್ಯಾಶ್ ಮಾಡ್ಕೊಂಡಿರುವಂಥ ಆಲೂಗೆಡ್ಡೆನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ಅಂದರೆ ಇದನ್ನೇನು ಬೇಯಿಸೋ ಅವಶ್ಯಕತೆಯೇ ಇರೋದಿಲ್ಲ ಆಲೂಗೆಡ್ಡೆನ. ಅಂದರೆ ಮೊದಲೇ ನಾವು ಬೇಯಿಸಿ ಚೆನ್ನಾಗಿ ಸ್ಮ್ಯಾಶ್ ಮಾಡಿರ್ತೀವಿ. ಸ್ವಲ್ಪ ಈ ಥರ ಸ್ವಲ್ಪ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಸಾಕು, ಆಲೂಗೆಡ್ಡೆ ಪಲ್ಯ ಕೂಡ ತುಂಬ ಚೆನ್ನಾಗಿ ಬಂದಿರುತ್ತೆ. ನೋಡಿ ಇವಾಗ ಸಾಕಾಗಿರುತ್ತೆ ಅಷ್ಟೇ. ಇದನ್ನೇನು ಬೇಯಿಸೋ ಜಾಸ್ತಿ ಹೊತ್ತು ಬೇಯಿಸೋ ಅವಶ್ಯಕತೆಯೇ ಇಲ್ಲ. ಅದು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ರೆಡಿ ಇನ್ನೇನು. ಹಾಗೆ ಇನ್ನೊಂದು ಕಡೆ ಬೇರೆ ಕೆಲಸನೂ ಕೂಡ ಮುಗಿಸ್ಕೋಬೇಕು. ಅಂದರೆ ಬೆಳಗ್ಗೆನೇ ಬಟ್ಟೆನೆಲ್ಲ ನೆನೆಹಾಕ್ಬಿಟ್ಟಿದ್ದೀನಿ. ಅಂದರೆ ಸ್ವಲ್ಪ ಜಾಸ್ತಿನೇ ಬಟ್ಟೆ ಇತ್ತು. ನಮ್ಮ ಮನೇಲಂತೂ 2 ದಿವ್ಸಕ್ಕೊಂದ್ಸತಿ ಬಟ್ಟೆ ಬೀಳ್ತಾನೆ ಇರುತ್ತೆ. ಎಷ್ಟೇ ತೊಳೆದ್ರೂ ಕೂಡ ಒಂದೊಂದು ಸತಿ ಟೆನ್ಷನ್ ಆಗಿಬಿಡುತ್ತೆ, ಈ ಬಟ್ಟೆ ಎಷ್ಟು ಬೀಳ್ತಾ ಇರ್ತವೆ ಅಂತ. ಸೋನಿದೆ ಒಂದು 2ರಿಂದ 3 ಜೊತೆ ಆಗಿಬಿಡುತ್ತೆ. ಅದನ್ನು ಕೂಡ ನೆನೆಹಾಕಿದ್ದೀನಿ. ನೋಡಿ ಆಲೂಗೆಡ್ಡೆ ಪಲ್ಯ ಕೂಡ ಆಯಿತು. ಬಟ್ಟೆ ನೋಡಿ 2 ಬಕೆಟ್ ಅಷ್ಟಿದೆ. ಒಂದು ಬಕೆಟಲ್ಲಿ ಮಕ್ಕಳು ಬಟ್ಟೆನೇ ಇದೆ, ಹಾಗೆ ಇನ್ನೊಂದು ಬಕೆಟಲ್ಲಿ ನಮ್ಮದಿದೆ. ಅದು ನೆನೆಹಾಕ್ಬಿಟ್ಟು ಇವಾಗ ಬಂದೆ. ಸ್ವಲ್ಪ ಅದು ಸ್ವಲ್ಪ ನೆನೆಹಾಕ್ಬಿಟ್ರೆ ಕೊಳೆ ಎಲ್ಲ ಬಿಟ್ಕೊಬಿಡುತ್ತೆ. ಹಾಗಾಗಿ ಅಷ್ಟಲಿ ನೆನೆಹಾಕ್ಬಿಟ್ಟು ಇವಾಗ ಬಂದು ದೋಸೆನೆಲ್ಲ ಬಿಟ್ಕೊಡ್ತಾ ಇದ್ದೀನಿ. ಅಂದರೆ ಫಸ್ಟು ದೋಸೆನ ಬಿಟ್ಟ ತಕ್ಷಣ ಇಬ್ರಿಗೂ ಕೂಡ ಕುಂಡ್ರಿಸಿ ಇಬ್ರಿಗೂ ಕೂಡ ಹಾಕ್ಬಿಟ್ಟು ನೆಕ್ಸ್ಟು ಲಂಚ್ ಬಾಕ್ಸ್ಗೆ ಹಾಕ್ತೀನಿ. ಇಬ್ಬರು ಕೂಡ ತಿಂತಾಯಿದ್ರು. ಲಸ್ಸುಗೆ ಸ್ವಲ್ಪ ಖಾರ ಜಾಸ್ತಿ ಆಗೋಗಿಲ್ಲ, ಸ್ವಲ್ಪ ಖಾರ ಜಾಸ್ತಿ ಆಗಿಬಿಟ್ಟಿತ್ತು ಅಂತ ಆಲೂಗೆಡ್ಡೆ ಪಲ್ಯನ ತಿಂದಿಲ್ಲ ಸ್ವಲ್ಪ ಅವನು. ಅಂದರೆ ಈ ಚಟ್ನಿಲೆಲ್ಲ ಹಾಗೆ ತಿಂದ್ಬಿಡ್ತಾನೆ. ಪಲ್ಯ ಸ್ವಲ್ಪ ಖಾರ ಕಮ್ಮಿ ಇದ್ದರೆ ಮುಗೀತು, ಬರೀ ಪಲ್ಯನೇ ತಿನ್ನೋದು ಚಟ್ನಿನೇ ತಿನ್ನೋದು ಹಾಗೆ ಮಾಡ್ತಾನೆ ಅವನು. ಹಾಗಾಗಿ ಸ್ವಲ್ಪ ಖಾರ ಆಗಿಬಿಟ್ಟಿತ್ತು ಅಂತ ಬರೀ ದೋಸೆ ಅಷ್ಟೇ ತಿಂದ. ಅವನು ದೋಸೆ ಅನ್ನಲ್ಲ, ಅವನು ಚಪಾತಿ ಚಪಾತಿ ಅಂತ ಇರ್ತಾನೆ. ಹಾಗೆ ಇವಾಗ ಎಲ್ಲರಿಗೂ ಆಗ್ದಂಗೆ ಮತ್ತು ಲಂಚ್ ಬಾಕ್ಸ್ಗೆ ಸೋನಿಗೂ ಕೂಡ ಬಿಟ್ಟು ನೋಡಿ ಈ ಥರ ಬರ್ತಾಯಿದೆ ದೋಸೆ. ತುಂಬ ಚೆನ್ನಾಗಿ ದೋಸೆ ಎದ್ದೊಳುತ್ತೆ. ನನಗೆ ದೋಸೆ ಮಾಡಬೇಕಾದ್ರೆ ದೋಸೆ ಕರೆಕ್ಟಾಗಿ ಬರಲಿಲ್ಲ ಅಂದರೆ ತಲೆ ಕೆಟ್ಟೋಗ್ಬಿಡುತ್ತೆ ಒಂಥರ, ಎಲ್ಲರ ಮೇಲೂ ರೇಗಾಡೋದು, ಸಿಟ್ಟು ಆ ಥರ ಬರ್ತಾ ಇರುತ್ತೆ. ಅದೇ ದೋಸೆ ಚೆನ್ನಾಗಿ ಬಂದರೆ ಒಂದು ಸ್ವಲ್ಪ ರಿಲೀಫು, ಅಂದರೆ ಖುಷಿ ಆಗುತ್ತೆ. ಒಂದೊಂದು ಮನೆ ಎಷ್ಟೋ ಸತಿ ನಾನೇ ಹಿಂದೆ ಸ್ವಲ್ಪ ದೋಸೆ ಮಾಡಬೇಕಾದ್ರೆ ಅದು ಚೆನ್ನಾಗಿ ಬರಲಿಲ್ಲ ಅಂದರೆ ಒಂಥರ ದೋಸೆ ನೆಕ್ಸ್ಟ್ ನೆನಾಕೋದೇ ಬೇಡ, ಅದನ್ನು ಮಾಡೋದೇ ಬೇಡ, ಅಷ್ಟು ಕೋಪ ಬರ್ತಾಯಿತ್ತು. ಆದರೆ ಇವಾಗ ಚೆನ್ನಾಗಿ ಬರ್ತಾಯಿರೋದಕ್ಕೆ ಖುಷಿಯಿಂದ ಬಿಡ್ತಾಯಿದ್ದೀನಿ. ಇಲ್ಲ ಅಂದರೆ ಟೈಮ್ ಆಗಿರೋದಕ್ಕೂ ಅದಕ್ಕೂ ಫುಲ್ ಸಿಟ್ಟು ಬಂದ್ಬಿಡೋದು. ಅಂದರೆ ಆ ಟೈಮಲ್ಲಿ ಇಡ್ಲಿ ಮಾಡೋದು, ಈ ಪಡ್ಡು ಮಾಡೋದು ಏನು ತಲೆನೇ ಓಡಲ್ಲ, ಅಷ್ಟು ಬ್ಲಾಕ್ ಆಗಿಬಿಡುತ್ತೆ ತಲೆ. ಹಾಗೆ ಇನ್ನೊಂದು ಕಡೆ ಸಾಂಬಾರು ಕೂಡ ಮಾಡಿಕೊಂಡೆ. ಅಂದರೆ ಸಾಂಬಾರು ರೆಸಿಪಿ ಏನು ತೋರ್ಸೋಕೆ ಹೋಗಲಿಲ್ಲ, ಮಾಮೂಲಿ ಮೆಸ್ಕಾಯಿ ಮಾಡ್ತೀವಲ್ಲ ಆ ಥರ. ಹಾಗೆ ಲಸುಗೆ ಸ್ವಲ್ಪ ಮೊಟ್ಟೆ ಒಡೆದಾಕಿ ಅವನಿಗೂ ಕೂಡ ಮೊಟ್ಟೆ ದೋಸೆನ ಮಾಡಿಕೊಟ್ಟೆ ಅವನಿಗೋಸ್ಕರ ಅಂದ್ಬಿಟ್ಟು. ಹಾಗೆ ಅವ್ರಿಗೆಲ್ಲ ಊಟಕ್ಕೆ ಹಾಕಿ ನಾನು ಕೂಡ ಇವಾಗ ಊಟ ಮಾಡಿಕೊಂಡು, ಮಾವ ಮತ್ತು ಅತ್ತೆ ಇಬ್ಬರು ಕೂಡ ಹೋಗ್ತಾ ಇದ್ದಾರೆ ಕುರಿ ಮೇಯ್ಸೋಕ್ಕೆ. ಹಾಗೆ ಈ ಮರಿಗಳು ಫುಲ್ ನೋಡ್ತಾಯಿದ್ವು. ಅಂದರೆ ಇವ್ರನ್ನ ಶೆಡ್ ಒಳಗಡೆ ಕೂಡ ಹಾಕಿರ್ತೀವಿ, ಹೊರಗಡೆ ಕರ್ಕೊಂಡೋಗಲ್ಲ ಮೇಯ್ಸೋಕ್ಕೆಲ್ಲ. ಇವು ಸುಮ್ಮನೆ ನೋಡ್ತಾ ಇರ್ತವೆ. ಹೊರಗಡೆನೇ ಹೋಗಿ ಎಷ್ಟೇ ಮೇವಿದ್ರು ಕೂಡ ಹೊರಗಡೆನೇ ಕಿತ್ಕೊಬಂದು ಒಳಗಡೆ ಹಾಕ್ತೀವಿ. ಇದನ್ನು ಜಾಸ್ತಿ ಎಲ್ಲೂ ಕೂಡ ಮೇಯ್ಸೋಕ್ಕೆ ಹೋಗಲ್ಲ. ಕುರಿ ಮರಿ ತಂದಾಗ್ಲಿಂದ ಅದನ್ನ ಹೊರಗಡೆ ಮೇಯಿಸ್ತಾ ಇದ್ದೀವಿ. ಮೇಕೆ ಮರಿಗಳನ್ನ ಹೊರಗಡೆ ಎಲ್ಲ ಕರ್ಕೊಂಡು ಹೋಗಿಲ್ಲ. ಶೆಡ್ ಒಳಗಡೆ ಎಷ್ಟೇ ಹುಲ್ಲಿದ್ರು ಕೂಡ ತೋಟದಲ್ಲಿ ಇವಾಗೇನು ಹುಲ್ಲು ಇದೇ ಇಲ್ಲ. ಅಂದರೆ ಮಳೆ ಬರ್ತಾ ಇರೋದಕ್ಕೂ ಅದಕ್ಕೂ ಕೂಡ ಹುಲ್ಲು ಎಷ್ಟು ಬೇಕೋ ಅಷ್ಟು ಸಿಗ್ತಾ ಇದೆ. ಅಂದರೆ ಈ ಕುರಿ ಮರಿಗಳಿಗೂ ಮೇಯ್ಸೋಕ್ಕೆ ಅಷ್ಟು ತಂದು ಇಲ್ಲೇ ಹಾಕಿ ಮೇಯ್ಸೋಷ್ಟು ಇದಿಲ್ಲ. ಅಂದರೆ ಹೊರಗಡೆ ಮೇಯ್ಕೊಬಂದರೆ ಅದು ಕೂಡ ಓಡಾಡಿ ಅದು ಜೀರ್ಣಶಕ್ತಿ ಎಲ್ಲ ಚೆನ್ನಾಗಿರುತ್ತೆ. ಅಂದರೆ ಇದೊಂದು ಒಂದೂವರೆ ತಿಂಗಳು ಅಷ್ಟೇ ಅಲ್ಲ ಮೇಯ್ಸೋದು, ಹಾಗಾಗಿ ಹೊರಗಡೆ ಹೋಗಿ ಮೇಯ್ಸೋಣ ಅಂದ್ಬಿಟ್ಟು ಅತ್ತೆ ಮಾವ ಇಬ್ಬರು ಕೂಡ ಹೋಗ್ತಾರೆ. ಅಂದರೆ ತೋಟದ ಹತ್ರ ಕರ್ಕೊಂಡು ಹೋಗ್ತಾರೆ, ಅಲ್ಲಿ ಮೇವು ತುಂಬಾ ಚೆನ್ನಾಗಿದೆ. ನೋಡಿ ಹೆಂಗೆ ಹೋಗ್ತಾ ಇದ್ದಾವೆ ಅಂದರೆ ಆಲ್ಮೋಸ್ಟ್ ನಮ್ಮೂರಲ್ಲಿ ಎಷ್ಟು ಕುರಿ ಮರಿ ಮೇಕೆ ಮರಿಗಳಿದ್ದಾವೆ ಅಂದರೆ ಬೇರೆ ಬೇರೆ ಊರಿಂದ ಕೂಡ ಬಂದು ಈ ಥರ ಮಂದೆ ಹಾಕ್ಕೊತಾರೆ ತೋಟದಲ್ಲಿ. ಅಂದರೆ ಗೊಬ್ಬರ ಎಲ್ಲ ಅವ್ರಿಗೆ ಸಿಗುತ್ತೆ ಅಂದ್ಬಿಟ್ಟು ಕೆಲವೊಬ್ಬರು ತೋಟ ಇರುತ್ತಲ್ಲ ಅವರೆಲ್ಲ ಮಂದೆ ಹಾಕಿಸ್ತಾರೆ. ಈ ಮಂದೆ ಅಂದರೆ ಏನು ಅಂತ ಅರ್ಥ ಆಗಲಿಲ್ಲ ಅಂತ ಕೆಲವರು ಅನ್ಕೋಬೋದು. ಅಂದರೆ ಕುರಿ ಮರಿ ಒಂದು 500, 600, 1000 ತನಕ ಇರುತ್ತೆ. ಅವ್ರು ಬಂದು ಈ ಥರ ಬೇರೆ ಬೇರೆ ಊರಿಗೆ ಬಂದು ಅಲ್ಲೇ ಮೇಯಿಸಿ ಅಲ್ಲೇ ನೋಡ್ಕೊಳ್ಳೋದು, ಅಪರೂಪಕ್ಕೆ ಊರಿಗೆ ಹೋಗೋದು, ಆ ಥರ ಮಂದೆ. ಅದನ್ನು ಮಂದೆ ಹಾಕೋದು ಅಂತ ಅಂತಾರೆ ನಮ್ಮ ಕಡೆ. ಕೆಲವೊಂದು ಕಡೆ ಏನು ಹೇಳ್ತಾರೋ ನನಗೆ ಗೊತ್ತಿಲ್ಲ ಅದು, ಆದರೆ ನಮ್ಮ ಕಡೆ ಆ ಥರ ಹೇಳ್ತಾರೆ. ಅದಕ್ಕೆ ನಾನು ಕೂಡ ಹಂಗೆ ಹೇಳ್ಬಿಟ್ಟೆ. ಹಾಗೆ ಕುರಿ ಮರಿ ನೋಡಿ ಹೋಗಿದ್ದಕ್ಕೆ ಇನ್ನೂ ಕೂಡ ಇಲ್ಲಿ ಕಸ ಎಲ್ಲ ಗುಡಿಸಿಲ್ಲ, ನಮ್ಮ ಮನೆಯವ್ರು ಇನ್ನೂ ಬಂದಿಲ್ಲ, ಇನ್ನೇನು ನಾನೇ ಗುಡ್ಸೋಣ ಅಂದ್ಬಿಟ್ಟು ಸುಮ್ಮನಾದೆ. ನೋಡಿ ಒಂದು ಎಷ್ಟು ಅಲ್ಲಿಂದ ಅಲ್ಲಿ ತನಕ ನಮ್ಮ ಕಣ್ಣಿರೋ ತನಕ ನೋಡ್ಬೋದು, ಅಷ್ಟು ಕುರಿಮರಿಗಳು ಹೋಗ್ತಾ ಇದ್ವು. ಇದನ್ನೇ ಈ ಊರವರೇ ಅಂದರೆ ಇವರೇ ಮಂದೆ ಹಾಕೋದು ಅಂತ ಹೇಳ್ತಾರೆ. ಇವ್ರ ಹತ್ರ ಏನು ಕಮ್ಮಿ ಇರಲ್ಲ ಕುದುರೆಗಳು, ನಾಯಿಗಳಂತೂ ನಾಯಿಗಳನ್ನ ತುಂಬಾ ಸಾಕಿರ್ತಾರೆ. ಅಂದರೆ ಈ ಹೊರಗಡೆ ಬಂದಾಗ ಅವ್ರ ನಾಯಿಗಳನ್ನ ಸಾಕಲೇಬೇಕಾಗುತ್ತೆ. ಅಷ್ಟು ಕುರಿಮರಿ, ನಾಯಿ, ಈ ಕುದುರೆಗಳು ಅದೆಲ್ಲ ಇತ್ತು. ಎಷ್ಟೊಂದು ಕುರಿಮರಿ ಹೋಗ್ತಾ ಇತ್ತು. ಹಾಗೆ ಇನ್ನೊಂದು ಸಾಯಂಕಾಲದಿಂದ ಲಾಗ್ನ ಮತ್ತೆ ಕಂಟಿನ್ಯೂ ಮಾಡಿದೆ. ಸ್ವಲ್ಪ ಮನಿಕೊಂಬಿಟ್ಟಿದ್ದೆ, ಸ್ವಲ್ಪ ಬಟ್ಟೆ ಎಲ್ಲ ತೊಳೆದು ಇದಾಯಿತು ಅಂತ, ಸುಸ್ತಾಯಿತು ಅಂತ. ಹಾಗೆ ಸಾಯಂಕಾಲ ಆಯಿತು ಅಂತ ಇವಾಗ ಕುರಿ ಮರಿ ಬರುತ್ತೆ ಅಂತ ಇವಾಗ ಒಂದು ಇದ್ರಲ್ಲಿ ನೋಡಿ ಎಷ್ಟು ಜೋಳ ಅದನ್ನೆಲ್ಲ ಹಾಕಿಕ್ಬಿಟ್ಟಿದ್ದಾರೆ ಅಂತ. ಹಾಗೆ ಬೆಳಗ್ಗೆನೇ ಸ್ವಲ್ಪ ಈರುಳ್ಳಿನೆಲ್ಲ ಒಣಗಾಕಿದ್ರು. ಅಂದರೆ ಇದು ಹಾಕೋ ಈರುಳ್ಳಿ, ಮನೆಗೆ ಬಳಸೋ ಈರುಳ್ಳಿ ಎಲ್ಲ, ಮತ್ತೆ ಇದನ್ನು ಗದ್ದೆಗೆ ಹಾಕಬೇಕು. ಅಂದರೆ ಅದನ್ನು ಬೇಸಾಯ ಎಲ್ಲ ಊಡಿಸಿ ಆಮೇಲೆ ಹಾಕಬೇಕು ಅಂತ ಹಾಗೆ ಬಿಟ್ಟಿದ್ದೀವಿ. ಅದು ಸ್ವಲ್ಪ ಇದು ಬಂದುಬಿಟ್ಟಿತ್ತು ಕೊಳ್ತು, ಅದು ಸೈಡಿಗೆ ಇಟ್ಬಿಟ್ಟಿದ್ದಾರೆ. ಅದು ನೀರು ಬಿದ್ದು ಬಿದ್ದು ಒಂಥರ ಆಗಿಬಿಟ್ಟಿತ್ತು. ಹಾಗಾಗಿ ಬೆಳಗ್ಲಿಂದ ಒಣಗಿಸಿದ್ದೆ. ಹಾಗೆ ಅದನ್ನು ಒಣಗಿಸಿದ್ನೆಲ್ಲ ಸ್ವಲ್ಪ ನೋಡ್ಕೊಂಬರೋಣ ಅಂತ ಹೋದೆ. ಅಂದರೆ ನಮ್ಮ ಮನೆಯವರು ಕೂಡ ಇರಲಿಲ್ವಲ್ಲ, ಹಾಗಾಗಿ ಹೋಗಿ ಬರೋಣ ಅಂದ್ಬಿಟ್ಟು ಬಂದೆ. ನೋಡಿ ಕುರಿಮರಿಗಳೆಲ್ಲ ಮೇಯ್ಬಿಟ್ಟು ಸುಮ್ಮನೆ ಕೂತ್ಕೊಂಡಿದ್ವು ಸೈಲೆಂಟಾಗಿ. ಹಾಗೆ ಸ್ವಲ್ಪ ಬೇಜಾರಾಗ್ತಿತ್ತು ಅಂದ್ಬಿಟ್ಟು ನಮ್ಮ ಚಿಕ್ಕ ಮಾವರ ಮನೆ ಹತ್ರ ಬಂದೆ. ಅಂದರೆ ನನ್ನ ನಾದಿನಿ ತೇಜ ಅಂದ್ಬಿಟ್ಟು ಫುಲ್ ಕೂತ್ಕೊಂಡು ಕಸ ಎಲ್ಲ ಗುಡಿಸ್ತಾ ಇದ್ಲು. ಹಾಗೆ ಒಂದು ಮಾವಿನಕಾಯಿ ಕೊಟ್ಟಳು, ಮಾವಿನಕಾಯಲ್ಲೆಲ್ಲ ಕೂತ್ಕೊಂಡು ತಿಂದ್ಕೊಂಡು ಇಬ್ಬರು ಕೂಡ ಹಾಗೆ ಮಾತಾಡಿಕೊಂಡು ಸುಮ್ಮನೆ ಕೂತ್ಕೊಂಡಿದ್ವು ಟಿವಿ ನೋಡಿಕೊಂಡು. ಹಾಗೆ ಸೆಲ್ಫಿ ಶುರು ಮಾಡಿದ್ದ ಫಿಲಮ್ ಬರ್ತಾಯಿತ್ತು, ಅದು ಇವಳಿಗೆ ತುಂಬಾ ಇಷ್ಟ, ಯಾವಾಗ ಬಂದರೂ ಕೂಡ ನೋಡ್ತಾ ಇರ್ತಾಳೆ. ಹಾಗೆ ಅದನ್ನೆಲ್ಲ ನೋಡಿಕೊಂಡು ಸುಮ್ಮನೆ ಕೂತ್ಕೊಂಡಿದ್ವು. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ.